ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಒಂದು ತುಂಬ ಕುತೂಹಲಕಾರಿಯಾಗಿರುವಂಥ ಒಂದು ಸಂಗತಿಯನ್ನು ನಾನು ಪೇಪರಲ್ಲಿ ನೋಡಿದ್ದೇನೆ. ಈ ಸಂಗತಿ ಏನಾಗಿದೆ, ಒಂದಷ್ಟು ವಾಟ್ಸಪ್ನಲ್ಲೂ ಕೂಡ ಹರಿದಾಡ್ತಾ ಇದೆ, ಸುದ್ದಿ ಮಾಧ್ಯಮದಲ್ಲಿ, ನಮ್ಮ ಗ್ರೂಪ್ಗಳಲ್ಲಿ ಓಡಾಡ್ತಾ ಇದೆ. ವಿಷಯ ಏನಪ್ಪ ಅಂತ ಹೇಳಿದರೆ, ಶೇಕಡ 80ರಷ್ಟು ಗಣಿತ ಶಿಕ್ಷಕರಿಗೆ ಲೆಕ್ಕ ಬರಲ್ಲ ಅಂತ ಒಂದು ಕ್ಯಾಪ್ಷನ್ ಇದೆ. ಇದು ಬರಲ್ಲ ಅಂದ್ಬಿಟ್ಟು ಒಂದು ಎಕ್ಸ್ಕ್ಲಾಮೇಟರಿ ಮಾರ್ಕ್ ಇಟ್ಟಿದ್ದಾರೆ ಮುಂದೆ. ನೋಡೋಣ ಅದೇನು ಮಾಡಿ, ಅದೇನು ಯಾಕೆ ಇದು ಆಗಿದೆ. ಸಾಮಾನ್ಯವಾಗಿ ಒಬ್ಬ ಗಣಿತ ಮೇಷ್ಟ್ರಿಗೆ ಲೆಕ್ಕ ಬರಲ್ಲ ಅಂತೇಳಿ ಕ್ವಶನ್ ಮಾರ್ಕ್ ಹಾಕಿದಾಗ ಎಲ್ಲ ಒಂದು ಮ್ಯಾಥಮೆಟಿಕ್ಸ್ ಮಾಡೋ ಅಂಥ ಟೀಚರ್ಸ್ಗೆ ಒಂಚೂರು ಏನಿದು ಅನ್ನುವಂತಹ ಒಂದು ಕುತೂಹಲ ಬರುತ್ತೆ ಸಹಜವಾಗಿ. ಇವಾಗ ನಾನು ಕೂಡ ಒಬ್ಬ ಮ್ಯಾಥಮೆಟಿಕ್ಸ್ ಟೀಚರ್ ಆಗಿರೋದ್ರಿಂದ I also feel the things ಏನಾಗುತ್ತೆ ಅನ್ನೋದು. ಎಜುಟೆಕ್ ಕಂಪನಿಯವರು ಅಧ್ಯಯನ ಮಾಡಿದ್ದಾರೆ. ಏನಂದರೆ 152 ಶಾಲೆ ತಗೊಂಡು 1300 ಶಿಕ್ಷಕರನ್ನ ಸಮೀಕ್ಷೆ ಮಾಡಿದ್ದಾರೆ. ಇಲ್ಲಿ ಎಜುಟೆಕ್ ಕಂಪನಿ ಶ್ರೀಧರ್ ರಾಜಗೋಪಾಲನ್ ಅಂತಿದೆ, EI ಎಜುಟೆಕ್ ಸಹ ಸಂಸ್ಥಾಪಕರು. ಇವರು ಹೇಳ್ತಾರೆ ಇಲ್ಲಿ, ಶಿಕ್ಷಕರಿಗೆ ಲೆಕ್ಕ ಬರುವುದಿಲ್ಲ ಎಂಬ ಅಂಶವನ್ನು ಬಹಿರಂಗಪಡಿಸಿರುವ ಈ ವರದಿ ಆತಂಕಕಾರಿ ಆಗಿದೆ. ಮುಂದಿನ ಪೀಳಿಗೆಗಳು ಇವರಿಂದ ಯಾವ ಮಟ್ಟಿನ ಶಿಕ್ಷಣ ಪಡೆಯಬಹುದು ಎಂಬುದನ್ನು ಊಹಿಸಿಕೊಂಡರೆ ಗಾಬರಿ ಆಗುತ್ತದೆ. ನಮ್ಮ ಶಿಕ್ಷಣ ವ್ಯವಸ್ಥೆಗೆ ಇದೊಂದು ಎಚ್ಚರಿಕೆ ಗಂಟೆ ಆಗಿದೆ. ಓಕೆ ಸರ್, ಆಯಿತು. ನೀವು ಏನು ನಿಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದಿರಿ, ನಾವೆಲ್ಲರ ಅಭಿಪ್ರಾಯಗಳನ್ನು ಗೌರವಿಸ್ತೇವೆ. ಆದರೆ ಒಂದಷ್ಟು ಇದನ್ನು ಓದ್ಬಿಡ್ತೀನಿ ನಾನು ಕರೆಕ್ಟಾಗಿ. ಭಾಳಷ್ಟು ಜನಕ್ಕೆ ಇದನ್ನು ಏನಂದರೆ ಅರ್ಜೆಂಟಲ್ಲಿ ಓದಲ್ಲ, ಏನಿದು ಅನ್ನೋದು ತಿಳ್ಕೊಳಲ್ಲ. ನಾವೇನು ಮಾಡ್ಬಿಡ್ತೀವಿ, ಪಟ್ಟನಿಗೆ ಮೇಷಿಗೆ ಲೆಕ್ಕ ಬರಲ್ಲಂತೆ ಏನು ಎತ್ತ ಅಂತ ಒಂದು ಇಮಿಡಿಯೇಟಾಗಿ ರಿಯಾಕ್ಟ್ ಮಾಡ್ತೀವಿ. ಬಟ್ ಏನು ಇದನ್ನು ಓದ್ಬಿಡೋಣ. ಭಾರತ ಮತ್ತು ಮಧ್ಯಪ್ರಾಚ್ಯದ ಶೇಕಡ 80ರಷ್ಟು ಗಣಿತ ಶಿಕ್ಷಕರಿಗೆ ಅನುಪಾತ ಮಾಡಲಿಕ್ಕೆ ಮತ್ತು ಬೀಜಗಣಿತ ಮುಂತಾದ ಮೂಲ ಸಂಗತಿಗಳೇ ಗೊತ್ತಿಲ್ಲ ಎಂಬ ವಿಷಯ EI ಎಂಬ ಹೆಸರಿನ ಎಜುಟೆಕ್ ಕಂಪನಿ ನಡೆಸಿದ ಅಧ್ಯಯನದಿಂದ ಬಹಿರಂಗವಾಗಿದೆ. ಇದು ಪೂರ ಓದ್ಬಿಡ್ತೀನಿ, ಆಮೇಲೆ ಇದನ್ನ ನಾವು ಅನಾಲಿಸಿಸ್ ನೋಡೋಣ. ಕಳೆದ 2 ವರ್ಷಗಳ ಅವಧಿಯಲ್ಲಿ ಭಾರತ, UAE, Oman, Saudi ಅರೇಬಿಯಾದ 152 ಶಾಲೆಗಳಲ್ಲಿ 3ರಿಂದ 6ನೇ ತರಗತಿವರೆಗಿನ ಮಕ್ಕಳಿಗೆ ಗಣಿತ ಪಾಠ ಹೇಳುವ 1300 ಶಿಕ್ಷಕರನ್ನು ಸಂದರ್ಶಿಸಿ ಈ ಅಧ್ಯಯನ ವರದಿಯನ್ನು ತಯಾರು ಮಾಡಿದಾರಂತೆ. ಅಂದರೆ 3ರಿಂದ 6ನೇ ತರಗತಿ. ಓಕೆ, ಇದು ಭಾಳ ಕ್ಲಿಯರ್ ಆಗಿ ನಾವು ನೋಡ್ಕೋಬೇಕು. ಥರ್ಡ್ ಸ್ಟ್ಯಾಂಡರ್ಡಿಂದ 6th ಸ್ಟ್ಯಾಂಡರ್ಡ್ವರೆಗಿನ ಮಕ್ಕಳಿಗೆ ಬೋಧನೆ ಮಾಡೋಂಥ ಟೀಚರ್ಸ್ಗೆ ಏನು ಪ್ರಶ್ನೆ ಕೇಳಿದ್ದಾರೆ ಇವರು. ಅಧ್ಯಯನದ ವೇಳೆ ಗಣಿತ ವಿಷಯ ಜ್ಞಾನ ಮಟ್ಟ 1 ಮೌಲ್ಯಮಾಪನ ಪರೀಕ್ಷೆಯನ್ನ 1357 ಶಿಕ್ಷಕರು ತಗೊಂಡಿದ್ದಾರೆ. ಈ ಪೈಕಿ 80ರಷ್ಟು ಶಿಕ್ಷಕರು ಭಾರತೀಯರು. ಓಕೆ, 18ರಷ್ಟು UAE ಮತ್ತು ತಲಾ 1ರಷ್ಟು ಒಮನ್ ಮತ್ತು ಸೌದಿ ಅರೇಬಿಯಾದವರು ತಗೊಂಡಿದ್ದಾರಂತೆ. ಅಧ್ಯಯನ ಸಂದರ್ಭದಲ್ಲಿ ಶೇಕಡ 75ರಷ್ಟು ಶಿಕ್ಷಕರು ಪ್ರಶ್ನೆಗಳಿಗೆ ಉತ್ತರಗಳನ್ನು ಹೇಳದೆ ತಡಬಡಾಯಿಸಿದರಲ್ಲದೆ ಕೇವಲ ಅರ್ಧದಷ್ಟು ಪ್ರಶ್ನೆಗಳಿಗೆ ಮಾತ್ರ ಸರಿ ಉತ್ತರ ನೀಡಿದರು. ಅದು ಯಾವ ಪ್ರಶ್ನೆನ ನೀವು ಕೇಳಿದ್ರಿ ಅಂತ ಒಂಚೂರು ಅನಾಲಿಟಿಕ್ಸ್ ಕೊಟ್ಟಿದ್ರೆ ನಾವು ಸ್ವಲ್ಪ ಚೆಕ್ ಮಾಡ್ಕೋಬೋದಾಗಿತ್ತೇನೋ. ಇರಲಿ, ನೋಡೋಣ, ಅದನ್ನು ಒಂದ್ಸರಿ ಸಾಧ್ಯ ಆದರೆ ಇವ್ರನ್ನ ಭೇಟಿ ಮಾಡಿ ಅದನ್ನು ತಗೊಳ್ಳೋ ಪ್ರಯತ್ನ ಮಾಡೋಣ. ಇರಲಿ. ಪ್ರಮೇಯಗಳನ್ನು ಬಿಡಿಸಲು ಅವಶ್ಯವಿರುವ ಅನುಪಾತ, ಪ್ರಮಾಣ ಅನುಪಾತ, ತರ್ಕ, ಬೀಜಗಣಿತದ ತರ್ಕ, ಅಂದಾಜು ಮುಂತಾದ ಮೂಲ ವಿಷಯಗಳ ಬಗ್ಗೆ ಶೇಕಡ 80ರಷ್ಟು ಶಿಕ್ಷಕರು ಮಾತ್ರ ಸರಿಯಾಗಿ ಉತ್ತರ ನೀಡಿದರು. ಏನಪ್ಪ, ಇಲ್ಲಿ ನೋಡಿದರೆ 80ರಷ್ಟು ಶಿಕ್ಷಕರು ಸರಿಯಾಗಿ ಉತ್ತರ ನೀಡಿದರು ಅಂತೀರ, ಇಲ್ಲಿ ನೋಡಿದರೆ 80ರಷ್ಟು ಶಿಕ್ಷಕರಿಗೆ ಲೆಕ್ಕನೇ ಬರಲ್ಲ ಅಂತಾರೆ. ಏನಪ್ಪ ಇದು, ನಮ್ಗೆ ಸ್ವಲ್ಪ ಗೊಂದಲ ಆಗುತ್ತೆ. ಇರಲಿ, ನೋಡೋಣ. 4ನೇ ತರಗತಿಗೆ ಸಂಬಂಧಿಸಿದ ಪ್ರಶ್ನೆಗಳಿಗೆ ಶೇಕಡ 73ರಷ್ಟು ಶಿಕ್ಷಕರು ಸರಿಯಾಗಿ ಉತ್ತರಿಸಿದರು ಮತ್ತು 7ನೇ ತರಗತಿಯ ಪಠ್ಯಕ್ಕೆ ಸಂಬಂಧಿಸಿದಂತೆ ಕೇಳಿದ ಪ್ರಶ್ನೆಗಳಿಗೆ ಸರಿಯಾದ ಉತ್ತರ ನೀಡಿದ ಶಿಕ್ಷಕರ ಸಂಖ್ಯೆ ಕೇವಲ 36.7ರಷ್ಟಿತ್ತು ಎಂದು ವರದಿಯಲ್ಲಿ ತಿಳಿಸಲಾಗಿದೆ ಅಂತ ಹೇಳಿದ್ದಾರೆ. ಅಲ್ಲ, ಇವರು ಮಾಡಿರೋದೇ 3ರಿಂದ 6. ಇಲ್ಲೈತೆ ನೋಡ್ರಿ, ಮೇಲಿಂದ ಏನಂದ್ರೆ 1 2 3 4 5 6 7 8 9 10ನೇ ಲೈನಲ್ಲಿ ಇದೆ, ಲೆಫ್ಟ್ ಇಲ್ಲ 10 10ನೇ ಲೈನಲ್ಲಿ 3ರಿಂದ 6ನೇ ತರಗತಿವರೆಗಿನ ಮಕ್ಕಳಿಗೆ ಗಣಿತ ಪಾಠ ಹೇಳುವ ಶಿಕ್ಷಕರನ್ನು ಸಂದರ್ಶನ ಮಾಡ್ತೀವಿ ಅಂತಾರೆ. ಇಲ್ಲಿ ಏನಂತಾರೆ, ಮಧ್ಯದ ಪ್ಯಾರಾಗ್ರಾಫಲ್ಲಿ 7ನೇ ತರಗತಿಯ ಪಠ್ಯಕ್ಕೆ ಸಂಬಂಧಿಸಿದ ಕೇಳಿದ ಪ್ರಶ್ನೆಗಳಿಗೆ ಸರಿಯಾದ ಉತ್ತರ ನೀಡಿದ ಶಿಕ್ಷಕರ ಸಂಖ್ಯೆ 36.7 ಅಂತ ಹೇಳಿದ್ದಾರೆ. ಇಲ್ಲಿ ಇವರು 3ರಿಂದ 6 ಪಾಠ ಮಾಡೋರಿಗೆ ಕೇಳಿದ್ರಂತೆ. ಅಲ್ಲಿ 7ನೇ ತರಗತಿ ವಿಷಯನು ಕೇಳಿದ್ದಾರೆ, 36.67 ಎಂದು ವರದಿಯಲ್ಲಿ ತಿಳಿಸಲಾಗಿದೆ ಅಂತ ಹೇಳಿದ್ದಾರೆ. ಆಮೇಲೆ ದಶಮಾಂಶ ಚಿಹ್ನೆಯನ್ನು ಎಲ್ಲಿ ಬಳಸಬೇಕು ಎಂಬುದರ ಬಗ್ಗೆ ಶೇಕಡ 36ರಷ್ಟು ಶಿಕ್ಷಕರಿಗೆ ಅರಿವಿರಲಿಲ್ಲ. ಅಂದರೆ 36ರಷ್ಟು ಶಿಕ್ಷಕರಿಗೆ ಅರಿವಿರಲ್ಲ ಅಂದರೆ ಇನ್ನು 67% ಶಿಕ್ಷಕರಿಗೆ ಅರಿವಿದೆ ಅಂದಂಗಾಯ್ತು. ಡನ್. ದಶಮಾಂಶ ಚಿಹ್ನೆ ಹಾಕಿದ ಸಂಖ್ಯೆಗಳಲ್ಲಿಯೂ ಅದನ್ನು ನಿರ್ಲಕ್ಷಿಸಿ ಮುಂದಿನ ಶೂನ್ಯಗಳನ್ನು ಸೇರಿಸಿಕೊಂಡು ತಪ್ಪು ಉತ್ತರ ನೀಡುತ್ತಿದ್ದರು ಎಂದು ವರದಿಯಲ್ಲಿ ಉಲ್ಲೇಖಿಸಲಾಗಿದೆ ಅಂತಿದೆ. ಇದು ಸ್ವಲ್ಪ ನಮಗೆ ವರದಿ ಕೊಟ್ಟರೆ ನಾವು ಒಂಚೂರು ಏನಾಗಿದೆ ಏನಿಲ್ಲ ತಿಳ್ಕೋಬಹುದು. ಇದನ್ನ ಪತ್ರಿಕೆಯಲ್ಲಿ ಬಂದಿರುವಂಥ ಕ್ಯಾಪ್ಷನ್ ಇದು. ಇಲ್ಲಿ ಏನಾಗುತ್ತೆ, ಒಂದು ಸರ್ವೆ ಅಂತ ಮಾಡುವಾಗ ಒಂದು ಥಿಯರಿ ಇದೆ, ಏನಂದರೆ ಫಿಶ್ ನೆಟ್ ಥಿಯರಿ ಅಂತ ನಾವು ಕರಿತೀವಿ. ಇದು ಬಹಳ ಪ್ರಚಲಿತವಾಗಿದೆ ಫಿಶ್ ನೆಟ್ ಥಿಯರಿ ಅಂತ. ಏನು ಥಿಯರಿಯಪ್ಪ ಫಿಶ್ ನೆಟ್ ಥಿಯರಿ ಅಂದರೆ, ನೀನು ಸಮುದ್ರದಲ್ಲಿ ಯಾವ ಥರ ಮೀನು ಹಿಡಿಬೇಕೋ ಆ ಥರ ಬಲೆ ತಗೊಂಡು ಹೋಗ್ತೀವಿ ನಾವು. ಸೊ ದೊಡ್ಡ ಮೀನು ಬೇಕಾ, ದೊಡ್ಡ ಕಣ್ಣಿರುವಂಥದ್ದು ಕಣ್ಣುಗಳಿರುವಂಥ ನೆಟ್ಟನ್ನು ತಯಾರು ಮಾಡ್ಕೊಂಡು ಹೋಗ್ತೀವಿ. ಸಣ್ಣ ಸಣ್ಣ ಮೀನುಗಳು ಹಿಡಿಬೇಕಾ, ಸಣ್ಣ ನೆಟ್ ಇದಿರುವಂಥ ಏನಪ್ಪ ನೆಟ್ ಒಳಗೆ ಸಣ್ಣ ಸಣ್ಣ ಹೋಲ್ ಇರುವಂಥ ನೆಟ್ಟನ್ನು ತಯಾರು ಮಾಡ್ಕೊಂಡು ನಾವು ಮೀನು ಹಿಡಿಯಕ್ಕೆ ಹೋಗ್ತೀವಿ. ನಾವು ನಮಗೆ ಯಾವ ಥರ ಮೀನುಗಳು ಬೇಕು ಅನ್ನೋದ್ರ ಮೇಲೆ ನೆಟ್ ಯಾವ ಥರ ತೊಗೊಂಡೋಗ್ಬೇಕು ಅನ್ನೋದು ಡಿಸೈಡ್ ಆಗುತ್ತೆ. ಯಾವುದ್ರಲ್ಲಿ? ಸ್ಟಡೀಸಲ್ಲಿ. ಇದು ಥಿಯರಿ, ಇದು ಒಂದು ಸಿದ್ಧಾಂತ ಇದು. ಇಲ್ಲಿ ಇವರು ಯಾವ ಥರದ ಕ್ವಶನ್ಯರ್ಗಳನ್ನು ಬಳಸ್ಕೊಂಡಿದ್ದಾರೆ, ಯಾವ ನೆಟ್ ಯೂಸ್ ಮಾಡಿದ್ದಾರೆ ಅನ್ನೋದು ನಮಗೆ ಇದು ಸ್ಪಷ್ಟ ಆಗಬೇಕಾಗಿತ್ತು ಒಂದು. ಅದರಿಂದ ನಮಗೆ ಸ್ವಲ್ಪ ಸಮಾಧಾನ ಸಿಗೋದು ಗಣಿತ ಶಿಕ್ಷಕರಿಗೆ ಒಂದು. ಎರಡನೇದು ಇನ್ನೊಂದು ಏನಂದರೆ, ಈ ಶಿಕ್ಷಕರನ್ನು ಆಯ್ಕೆ ಮಾಡ್ಕೊಳ್ಳೋ ಸಂದರ್ಭದಲ್ಲಿ ಅವ್ರೇನು ಸರ್ಕಾರಿ ಶಿಕ್ಷಕರ ಅಥವಾ ಏನು ಹೊರಗಡೆ, ಈಗ ನಮ್ಮಲ್ಲಿ ಏನಂದರೆ ಕ್ವಾಲಿಫೈಡ್ ಟೀಚರ್ಸ್ ಬೇರೆ ಥರ ಇರುತ್ತೆ, ಕಾಂಪಿಟೇಟಿವ್ ಎಕ್ಸಾಮ್ ಮಾಡಿ ಕ್ವಾಲಿಫೈಡ್ ಟೀಚರ್ಸ್ನ ತೊಗೊಳ್ಳೋದಿದೆ. ಇನ್ನೊಂದು ಏನಂದರೆ ಅತಿಥಿ ಶಿಕ್ಷಕರು ಅಂತ ತೊಗೊತೀವಿ, ಗೆಸ್ಟ್ ಟೀಚರ್ಸ್ ಅಂತ. ಅದು ಆ ಥರ ಟೀಚರ್ಸ್ನ ತೊಗೊಂಡ್ರೆ ಯಾವ ಥರದ ಶಿಕ್ಷಕರನ್ನ ತೊಗೊಂಡ್ರು ಅಥವಾ ಎಷ್ಟು ವಿದ್ಯಾಭ್ಯಾಸ ಮಾಡಿರುವಂಥ ಯಾವ ವಿದ್ಯಾರ್ಹತೆ ಇರುವ ಶಿಕ್ಷಕರನ್ನು ತಗೊಂಡ್ರು ಅನ್ನೋದು ಕೂಡ ಮ್ಯಾಟ್ರ್ ಆಗುತ್ತೆ. ಇದು point number 2. And point number 3 ಏನಾಗುತ್ತೆ, ನಮ್ಮ ಪ್ರಾಥಮಿಕ ಶಾಲೆಗಳಲ್ಲಿ ಶಿಕ್ಷಕರು ಎಲ್ಲ ವಿಷಯಗಳನ್ನು ಪಾಠ ಬೋಧನೆ ಮಾಡ್ತಾರೆ. ಏನಾಗುತ್ತೆ, ಮ್ಯಾಥಮೆಟಿಕ್ಸ್ ಬ್ಯಾಕ್ಗ್ರೌಂಡ್ ಇಲ್ಲದೆ ಇರುವಂತಹ ಶಿಕ್ಷಕರಿಗೆ ನೀವು ಥೇಲ್ಸ್ ಥಿಯರಮ್ ಹೇಳ್ರಿ, ಆಮೇಲೆ ಅಥವಾ ನೀವು ಪೈಥಾಗೊರಸ್ ಥಿಯರಮ್ ಹೇಳ್ರಿ ಅಂದರೆ it is not possible, ಅದು ಸಾಧ್ಯ ಇಲ್ಲ. ನಮ್ಮ ಪ್ರಾಥಮಿಕ ಶಾಲಾ ಶಿಕ್ಷಕರು ಎಲ್ಲ ತರಗತಿಯನ್ನು ಬೋಧನೆ ಮಾಡ್ತಾರೆ ನಿಜ, okay, will accept it, but they don't have any mathematics background. ಅವರ ಸ್ಟಡೀಸಲ್ಲಾಗಲಿ ಅವರ ಇದರಲ್ಲಾಗಲಿ ಮ್ಯಾಥಮೆಟಿಕ್ಸ್ ಬ್ಯಾಕ್ಗ್ರೌಂಡ್ ಇಲ್ಲದೇ ಇರುವಂತಹ ಶಿಕ್ಷಕರಿಗೆ ಅವರು ಮ್ಯಾಥಮೆಟಿಕ್ಸನ್ನು ನೀವು ಕೇಳಿರೋ ಏನೋ ಥಿಯರಮ್ಗಳ ಬಗ್ಗೆ ಏನಾದ್ರು ಕ್ವಶನ್ಗಳು ಕೇಳಿದ್ರೆ ಸಹಜ. ಸಿ, ನಾಲೆಡ್ಜ್ is universal. ನಾನು ಹೇಳೋದು ಅದು ಯಾರಿಗೂ ಪರ್ಟಿಕ್ಯುಲರ್ ಆಗಿ ಇಂಥವ್ರಿಗೆ ಬರುತ್ತೆ, ಇದು ಇಂಥವ್ರಿಗೆ ಇದು ಬರಲ್ಲ ಅನ್ನುವಂಥದ್ದಿಲ್ಲ ಅದರಲ್ಲಿ. ಇದನ್ನು ಕೂಡ ಅವರು ಬರೇ ಮ್ಯಾಥಮೆಟಿಕ್ಸ್ ಟೀಚರ್ನೇ ತಗೊಂಡು, ಮ್ಯಾಥಮೆಟಿಕ್ಸ್ ಬ್ಯಾಕ್ಗ್ರೌಂಡ್ ಇರುವಂಥ ಟೀಚರ್ಸ್ನೇ ತಗೊಂಡು ಆಯ್ಕೆ ಮಾಡಿದ್ರ ಅನ್ನೋದು ಕೂಡ ಪಾಯಿಂಟ್ ಆಗುತ್ತೆ ಎರಡನೇದು. ಮೂರನೇದು ಇನ್ನೊಂದು ಏನು ಪಾಯಿಂಟ್ ಆಗುತ್ತೆ ಅಂತ ಹೇಳಿದ್ರೆ, ಇಲ್ಲಿ 80ರಷ್ಟು ಶಿಕ್ಷಕರು, 73ರಷ್ಟು ಶಿಕ್ಷಕರು ಸರಿಯಾಗಿ ಉತ್ತರ ಕೊಟ್ಟರು ಅಂತ ತಾವು ಹೇಳಿದ್ದೀರಿ, ಮತ್ತು 36% ಶಿಕ್ಷಕರು ಸರಿಯಾಗಿ ಉತ್ತರ ಕೊಡಲಿಲ್ಲ ಅನ್ನುವಂಥದ್ದನ್ನು ತಾವು ಹೇಳಿದ್ದೀರಿ. ಯಾವ ಪ್ರಶ್ನೆಗಳಿಗೆ ಸರಿಯಾಗಿ ಉತ್ತರ ಕೊಡಲಿಲ್ಲ, ಅದ್ರ ಪರ್ಸೆಂಟೇಜ್ ಏನಿತ್ತು, ಯಾವ್ಯಾವ ಪ್ರಶ್ನೆಗಳಿಗೆ ಪರ್ಸೆಂಟೇಜ್ ಏನಿತ್ತು. ಈಗ ಉದಾಹರಣೆ, ಈಗ ಏನಾಗ್ಬಿಟ್ಟಿದೆ ಟ್ರೆಂಡ್ ಅಂದ್ರೆ, ಹುಡುಗ 90, 92 ಮಾರ್ಕ್ಸ್ ತಗೊಂಡ್ರು ಕೂಡ ಅವ್ರ ಪೇರೆಂಟ್ ಏನ್ ಕೇಳ್ತಾರೆ, ಇನ್ನೂ 8 ಮಾರ್ಕ್ಸ್ ಯಾಕೆ ಬಿಟ್ಟೆ ನೀನು, 8% ಯಾಕೆ ತಗೊಂಡ್ಲಿಲ್ಲ ನೀನು ಅನ್ನೋ ಕೇಳೋ ಪರಿಸ್ಥಿತಿಗಿಂತ ಒಂದು ಪಾಸಿಟಿವ್ ವೇವ್ನಲ್ಲಿ ಒಂದು ಪಾಸಿಟಿವ್ ಆಟಿಟ್ಯೂಡ್ ಇಟ್ಕೊಂಡು ನಾವು ನೋಡೋದಾದ್ರೆ ಈ ಟೀಚರ್ಸ್ ಕ್ವಾಲಿಟಿನ ನಾವು ಹಿಂಗೆ ಅಂತ ನಾವು ಅಸೆಸ್ ಮಾಡಿ ಹೇಳೋಕ್ಕೆ ಸಾಧ್ಯತೆ ಇದೆ. ಆಮೇಲೆ MHRD guidelines ಏನು ಹೇಳುತ್ತೆ ಈ ಕ್ವಾಲಿಟಿ ಅಸೆಸ್ಮೆಂಟ್ ರಿಲೇಟೆಡ್ ಸಂಬಂಧಪಟ್ಟಾಗ ನೋಡಿದ್ರೆ, ಇಂಡೆಕ್ಸ್ ಏನು ಹೇಳುತ್ತೆ, ಕ್ವಾಲಿಟಿ ಅಸೆಸ್ಮೆಂಟ್ ಇಂಡೆಕ್ಸ್ ಏನು ಹೇಳುತ್ತೆ ಈ ಎಜುಕೇಶನ್ ರಿಲೇಟೆಡ್ ಅಂತ ನಾವು ನೋಡೋದಾದ್ರೆ, ಆಯಾ ಜಿಯೋಗ್ರಫಿಕಲ್ ರೀಸನ್ನು ಆಮೇಲೆ ಎನ್ವಿರಾನ್ಮೆಂಟಲ್ ರೀಸನ್ನು ಕೂಡ ಅವರ ಎಜುಕೇಷನ್ಗೆ ಮ್ಯಾಟ್ರ್ ಆಗುತ್ತೆ, ಅದನ್ನು ಕೂಡ ಕೌಂಟ್ ಆಗುತ್ತೆ. ಸೊ ಇದನ್ನು ಕೂಡ ನಾವು ಗಮನಿಸ್ಕೋಬೋದು. ಅಂಡ್ ಫೈನಲಿ ನಾವು ಇನ್ನೊಂದು ಏನು ಈ ಗಣಿತ ಶಿಕ್ಷಕರಿಗೆ ಲೆಕ್ಕ ಬರಲ್ಲ ಅಂತ ಏನು ಈ ಕ್ಯಾಪ್ಷನ್ ಕೊಟ್ಟಿದ್ದಾರೆ, ಅದು ಯಾವ ರಾಜ್ಯಗಳಲ್ಲಿದೆ, ಸೊ ಅದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ನಮ್ಮ ಕೆಲವು ಕಡೆ ಏನಾಗುತ್ತೆ, ಕೆಲವು ರಾಜ್ಯಗಳಲ್ಲಿ ಬೇರೆ ಬೇರೆ ಸ್ಟೇಟ್ಗಳಲ್ಲಿ ಶಿಕ್ಷಕರಿಗೆ ನಿಗದಿತವಾದಂಥ ಕ್ವಾಲಿಫಿಕೇಶನ್ ಅನ್ನು ಅವರು ಫಿಕ್ಸ್ ಮಾಡಿಲ್ಲದೆ ಇರ್ಬೋದು, ಅಥವಾ ಅವ್ರು ಬರೀ ಔಟ್ಸೋರ್ಸೇ ಮಾಡಿರ್ಬೋದು. ಆ ಪ್ಯಾರಾಮೀಟರ್ ಏನಿದೆ, ಯಾವ ಪ್ಯಾರಾಮೀಟರ್ ಬೇಸಿಸ್ ಮೇಲೆ ಅವರು ಇದು ಮಾಡ್ಕೊಂಡಿದ್ದಾರೆ. ಈಗ ನಮ್ಮ ದೇಶದಲ್ಲಿ ಇರ್ತಕ್ಕಂಥ ಅಷ್ಟು ರಾಜ್ಯಗಳಲ್ಲಿ ಕೆಲವೊಂದು ರಾಜ್ಯಗಳು ಎಜುಕೇಷನ್ನಲ್ಲಿ ಟಾಪ್ ಇದೆ, ಕೆಲವೊಂದು ರಾಜ್ಯಗಳಲ್ಲಿ ಎಜುಕೇಷನ್ನಲ್ಲಿ ಅವರು ಪರ್ಫಾರ್ಮೆನ್ಸ್ ಕಡಿಮೆ ಇದೆ. ಸೊ ಇವನ್ನೆಲ್ಲವನ್ನು ನಾವು ನೋಡ್ಕೊಂಡಾಗ ಇವರು ಪರ್ಟಿಕ್ಯುಲರ್ ಆಗಿ ಯಾವ ರಾಜ್ಯದವ್ರನ್ನ ತಗೊಂಡು ಮಾಡಿದ್ರು, ಯಾವ ಟೀಚರ್ಸ್ನ ತಗೊಂಡು ಮಾಡಿದ್ರು ಅನ್ನೋದು ಕೂಡ ಮ್ಯಾಟರ್ ಆಗುತ್ತೆ. ಸೊ ಆದ್ದರಿಂದ ನಮ್ಮ ಗಣಿತ ಶಿಕ್ಷಕರಿಗೆ ನಾನು ವಿನಂತಿ ಮಾಡೋದೇನೆಂದರೆ, ಈ ವರದಿಯ ಆ ಸ್ಪಷ್ಟತೆ ಇಲ್ಲದೇನೆ ನಮ್ಮ ಗುರುಗಳೇನಿದ್ದೀರಿ ಇದನ್ನು ನೋಡ್ತಿದ್ದಂಗೆ ಅಯ್ಯೋ ಲೆಕ್ಕ ಬರಲ್ಲ ಅನ್ನುವಂಥದ್ದು, ಅದು ಯಾಕೋ ನಮ್ಮ ಮನಸ್ಸಿಗೆ ಒಪ್ಪಲಾರದ್ದು ಅಂತ ಅನ್ನುವಂಥದ್ದನ್ನು ನಾನೊಬ್ಬ ಗಣಿತ ಶಿಕ್ಷಕನಾಗಿ ನಿಮ್ಮೊಟ್ಟಿಗೆ ನಾನು ಈ ವಿಷಯವನ್ನು ಶೇರ್ ಮಾಡೋಕ್ಕೆ ಬಯಸ್ತೇನೆ. ಅಫ್ಕೋರ್ಸ್ ನಮ್ಮಲ್ಲಿ ಈಗಾಗಲೇ ಗಣಿತ ಶಿಕ್ಷಕರಿಗೆ ಟ್ರೈನಿಂಗ್ಗಳನ್ನು ಆಗ್ತಾ ಇದೆ, ತರಬೇತಿಗಳಾಗ್ತಾ ಇದೆ, ಓರಿಯೆಂಟೇಷನ್ಸ್ ಆಗ್ತಾ ಇದೆ, ರೆಗ್ಯುಲರ್ ಆಗಿ ನಮ್ಮ ಡಿಪಾರ್ಟ್ಮೆಂಟು ಟ್ರೈನಿಂಗ್ಸನ್ನು ಕೊಡ್ತಾ ಇದೆ. ಈ ಎಜುಟೆಕ್ ಕಂಪನಿಯವರು ಅದು ಯಾವ ರೀತಿ ಅಧ್ಯಯನ ಮಾಡಿದರು, ಏನು ಎತ್ತ ಅಂತ ಅನ್ನೋದನ್ನು ಸಂಬಂಧಪಟ್ಟವ್ರು ಯಾರು ಅವ್ರ ಕಂಪ್ನಿಯವರು ನಮ್ಮನ್ನ ಸ್ವಲ್ಪ ಸಂಪರ್ಕ ಮಾಡಿದರೆ ಅದನ್ನು ಒಂಚೂರು ನಾವೇನಾದ್ರು ತಿಳ್ಕೊಂಡು ಅದನ್ನ ಅನಾಲಿಸಿಸ್ ಮಾಡಿ ಒಂದು ಅದಕ್ಕೊಂದು ತೀರ್ಮಾನ, ಒಂದು ಕನ್ಕ್ಲೂಷನ್ ತಗೊಳ್ಳೋಕ್ಕೆ ನಮ್ಮ ಡಿಪಾರ್ಟ್ಮೆಂಟ್ಗೆ ಇದು ಸಹಾಯ ಆಗ್ಬೋದೇನೋ ಅಂತ ನಮ್ಮ ಅನಿಸಿಕೆ. ಯಾಕಂದ್ರೆ ಅಂತ ಹೇಳಿದ್ರೆ, ನೀವು ಈ ಥರ ಪಬ್ಲಿಕ್ ಆಗಿ ಶೇಕಡ 80ರಷ್ಟು ಶಿಕ್ಷಕ ಗಣಿತ ಬರಲ್ಲ ಅಂತ ಸ್ಟೇಟ್ಮೆಂಟ್ ಕೊಟ್ಟರೆ ಇದು ಮೋಸ್ಟ್ಲಿ ಪ್ರಾಮಾಣಿಕವಾಗಿ ಪಾಠ ಮಾಡೋಂಥ, ಉತ್ತಮವಾಗಿ ಪಾಠ ಮಾಡೋಂಥ ಶಿಕ್ಷಕರಿಗೆ ಏನಪ್ಪ ಹಿಂಗೆ ಹೇಳ್ತಾರಲ್ಲ ಅನ್ನೋಂಥ ಒಂದು ಮನಸ್ಸು ಬಂದರೂ ಬರಬಹುದು, ಗೊತ್ತಿಲ್ಲ ನನಗೆ. ನಾನು ಯಾವುದನ್ನು ಇದೇ ಸರಿ ಇದೇ ತಪ್ಪು ಅನ್ನುವಂಥದ್ದನ್ನು ಹೇಳ್ತಾ ಇಲ್ಲ. ಆದರೆ ಒಂದು ಡಾಟಾನ ಅನಾಲಿಸಿಸ್ ಮಾಡುವಾಗ, ಒಂದು ವರದಿಯನ್ನು ಹೇಳುವಾಗ, ಒಂದು ಸ್ಟೇಟ್ಮೆಂಟನ್ನು ನೀವು ಮಾಡುವಾಗ ಸಾಕಷ್ಟು ಅದನ್ನು ಪ್ಯಾರಾಮೀಟರ್ಗಳನ್ನು ಜೋಡಿಸ್ಕೊಂಡು ಹೇಳಬೇಕಾಗುತ್ತೆ. ಪ್ಲಸ್ ಅದನ್ನು ಯಾವ್ಯಾವ ತೊಗೊಂಡ್ರು ಅನ್ನೋದನ್ನು ಕೂಡ ಹೇಳಿದ್ರೆ ನಮಗೆ ಅದು ಒಂದು ರೀತಿಯಲ್ಲಿ ಒಂದು ಸಮಾಧಾನಕರವಾದಂಥ ಒಂದು ರಿಸಲ್ಟ್ ಬರುತ್ತೇನೋ ಅನ್ನೋಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಇದು ಮಾಡಿರೋ ಉದ್ದೇಶ ಏನಂತ ಹೇಳಿದ್ರೆ ಪ್ಯೂರ್ಲಿ ನಮ್ಮ ಕಾಳಜಿ, ನಮ್ಮ ಶಿಕ್ಷಣ ಕ್ಷೇತ್ರದ ಒಂದು ಕಾಳಜಿಯಿಂದಾಗಿ ನಾನು ಇದನ್ನು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇದಕ್ಕೆ ಈ ಸ್ಟೇಟ್ಮೆಂಟ್ಗೆ ಯಾರು ರಿಲೇಟೆಡ್ ಇದ್ದಾರೆ, ಸಾಧ್ಯವಾದರೆ ನಮ್ಮನ್ನು ಸಂಪರ್ಕ ಮಾಡ್ಬೋದು. ಮತ್ತು ಅವರು ಆ ವರದಿಯನ್ನು ನಮಗೆ ಕೊಡಬೇಕು. ಅದನ್ನು ನೋಡಿಕೊಂಡು ನಾವು ಇನ್ನೂ ಏನಾದರೂ ಕಲಿಯೋದಿದ್ರೆ ಕಲಿತೀವಿ ಅನ್ನೋಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಸೊ ಎಜುಟೆಕ್ ಕಂಪ್ನಿಯವರು ಬಹಳ ಚೆನ್ನಾಗಿ ಏನೋ ಸರ್ವೆ ಮಾಡಿದ್ದಾರೆ. ಇನ್ನೂ ಏನೇನು ಸರ್ವೆಗಳು ಮಾಡಿದ್ದಾರೆ ಅವರು ನಮ್ಗೆ ಸ್ವಲ್ಪ ನಮ್ಮನ್ನು ಚೂರು ಜೋಡಿಸ್ಕೊಂಡ್ರೆ, ಅಥವಾ ಅವರು ಇನ್ನೂ ಏನಾದ್ರು ಫೀಡ್ಬ್ಯಾಕ್ ಅವ್ರಿಗೆ ಬೇಕಿದ್ರೆ ಕರೆಕ್ಟಾಗಿ ಇನ್ನೂ ಏನಾದ್ರು ಅವ್ರಿಗೆ ಮಾಹಿತಿಗಳು ಇತ್ತು ಅಂದರೆ ನಮ್ಮ ಇಲಾಖೆ ಸಾಕಷ್ಟು ಮಾಹಿತಿಗಳು ನಮ್ಮ ವೆಬ್ಸೈಟಲ್ಲಿ ಬೇಕಾದಷ್ಟು ಅವಶ್ಯಕತೆ ಇರುವಂಥದ್ದಿದೆ. ಅವರು ಶಿಕ್ಷಣಕ್ಕೆ ಇನ್ನೂ ಹೆಚ್ಚಿನ ಕೊಡುಗೆಯನ್ನು ಎಜುಟೆಕ್ ಕಂಪ್ನಿಯವರು ಕೊಡಲಿ, ಅವರ ಇನ್ನೂ ಸರ್ವೆ ಹೆಚ್ಚೆಚ್ಚು ಮಾಡಲಿ, ನಮಗೆ ಮಾರ್ಗದರ್ಶನ ಮಾಡಲಿ ಅವರು ಅಂತ ಹೇಳಿ ಹೇಳ್ತಾ ನಾನು ಈ ವಿಡಿಯೋನ ನೋಡಿದಂಥ ಎಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತೇನೆ. Thank you.